ಎಲ್ಲಿ పోతా పోతా కనిపించలేదు.
Kothur Maharaj K Congress party K Narayan K.
बोलो कांग्रेस पार्टी के, कांग्रेस पार्टी के, ಆದಿನಾರಾಯಣ್ಗೆ, ಕೊತ್ತೂರು ಮಂಜಣ್ಣಗೆ.
ನಲ್ಲಿ ದಿನಾಂಕ ಇಪ್ಪತ್ತು ಏಳು ಬೃಹ ಬೃಹತ್ ಉದ್ಯೋಗ ಮೇಳ ತಾಲೂಕಿನಾದ್ಯಂತ ಇರುವ ಸೆವೆಂತ್ ಸ್ಟ್ಯಾಂಡರ್ಡ್, ಫಿಫ್ತ್ ಸ್ಟ್ಯಾಂಡರ್ಡ್ ಹಿಡಿದು fifth, seventh, S S L C, P U C, diploma, I T I, C ಎವರೆಗೂ ಸುಮಾರು ನಲವತ್ತು ಕಂಪನಿಗಳು, ಈ ನಲವತ್ತು ಕಂಪನಿಗಳು ಮತ್ತು ನೂರಕ್ಕೂ ಮೇಲ್ಪಟ್ಟ ಕಂಪನಿಗಳು ಈ ಒಂದು ಉದ್ಯೋಗ ಮೇಳದಲ್ಲಿ ಆ, ಪಾಲ್ಗೊಳ್ಳಲಿದ್ದಾರೆ. ಈ ಒಂದು ಉದ್ಯೋಗ ಮೇಳವನ್ನು ನಮ್ಮ ಎರಡು ಸಾವಿರದ ಇಪ್ಪತ್ತ್ಮೂರರ ಅಭ್ಯರ್ಥಿಯಾದಂತಹ ಆದಿನಾರಾಯಣವರ ಸಾರಥ್ಯದಲ್ಲಿ ಮತ್ತು ಕಾಂಗ್ರೆಸ್ ಪಾರ್ಟಿ ವತಿಯಿಂದ ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಲಾಗುತ್ತೆ ಮಾಡಲಾಗ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕಿನಾದ್ಯಂತ ಇರುವ ಎಲ್ಲ ನಿರುದ್ಯೋಗ ಯುವತಿ ಯುವತಿಯರು, ಆ, ಯುವಕ ಯುವತಿಯರು ಈ ಒಂದು ಅವಕಾಶವನ್ನು ಸದ್ ಸದುಪಯೋಗ ಮಾಡಿಕೊಳ್ಬೇಕು. ಮತ್ತು ಇದೇ ತರಹ ಹೆಚ್ಚು ಹೆಚ್ಚಿನ ಒಂದು ಆ, ಉದ್ಯೋಗ ಸೃಷ್ಟಿಗಳು ಸಹ ಬರ್ತಾ ಇದೆ. ನನಗೆ ತಿಳಿದ ಪ್ರಕಾರ ಮುಳಬಾಗಿಲು ತಾಲೂಕಿನಲ್ಲಿ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಅಂದ್ಕೊಳ್ತೀನಿ. ಈ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ಸದುಪಯೋಗ ಮಾಡಿಕೊಳ್ಬೇಕು. ಮತ್ತು ಎಲ್ಲರೂ ಬರುವಾಗ ತಪ್ಪದೆ ಅವರವರ ವಿದ್ಯಾರ್ಥಿಗೆ ಅನುಗುಣವಾಗಿ ರೆಸ್ಯೂಮನ್ನು ತರಬೇಕು. ಮತ್ತು ಈ ಒಂದು ಸುವರ್ಣ ಅವಕಾಶವನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಈ ಒಂದು ಇವತ್ತೊಂದು ದಿವಸ ಒಂದು ಪ್ರಚಾರ ಕಾರ್ಯಕ್ರಮಕ್ಕೆ ಏನು ಮೂವತ್ತು ಹಳ್ಳಿಗಳ, ಮೂವತ್ತು ಪಂಚಾಯತಿಗಳಲ್ಲಿ ಮತ್ತು ಮೂವತ್ತೆರಡು ವಾರ್ಡ್ಗಳಲ್ಲಿ ಸಹ ಈ ಒಂದು ಪಬ್ಲಿಸಿಟಿ ನಡೆಯುತ್ತೆ. ತಾವೆಲ್ಲರೂ ಸಹಕಾರ ನೀಡಬೇಕು. ಈ ಒಂದು ಉದ್ಯೋಗ ಮೇಳ ಯಶಸ್ವಿ ಆಗೋದ್ರಲ್ಲಿ ಎಲ್ಲರ ಸಹಕಾರವನ್ನು ಬಯಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.